ಸಾವಿತ್ರಿ, ಬಾಳ್ ಖುಷಿ ಆಗೈತಿ ಇವತ್ತ.
ಹೂನುವ, ಮಗಳು ಪಾಸ್ ಆಗಿ ಬಂದಾಳ ಅಂದಿದ್ದಕ್ಕ ನನಗೂ ಬಾಳ ಸಂತೋಷ ಆಗೈತ್ರಿ.
ಪಾಸ್ ಆಗ್ಯಾಳತ್ತ ಅಷ್ಟ ಅತಿ, ರ್ಯಾಂಕ್ ತಗೊಂಡಾಳ.
ಅದು ಏನಪ್ಪ ನಮಗಂತೂ ಗೊತ್ತಾಗಂಗಿಲ್ಲ. ಪಾಸ್ ಆಗ್ಯಾಳ ಅಂದ್ರ ನಾವ್ ಅದನ್ನ ಏನೋ ದೊಡ್ಡದ ಆಗೈತಿ ಅಂದದ ನಮ್ ಕಲ್ಪನೆ.
ಓದಿಲ್ಲ ಬಿಟ್ಟಿಲ್ಲ, ನಿನಗೇನು ಗೊತ್ತಾಕತಿ?
ಮತ್ತ
ನನ್ನ ಮಗಳು ರ್ಯಾಂಕ್ ತಗೊಂಡಾಳತ್ತ, ಸಾಲ್ಯಾಗ ಪ್ರಶಸ್ತಿ ತಗೊಂಡಾಳತ್ತ.
ನೋಡಲ್ಲಿ ಎಷ್ಟ್ ಹೆಮ್ಮೆ ಐತೆ ನಮಗ.
ನನಗೂ ಬಾಳ ಖುಷಿ ಆಗೈತಿ ಸಾವಿತ್ರಿ.
ನೋಡ್ರಿ, ನಮ್ ಮನಿಗ್ ಆಕಿ ಕಾಲಿಟ್ಟಾಗಿಂದ ಮನಿ ಹಾಲು ಉಕ್ಕದಂಗ ಉಕ್ಕಕತ್ತೈತಿ.
ಹೌದು.
ನಮ್ಮ ಆಕಿನ ಹೆಸರು ಬರೀ ಲಕ್ಷ್ಮಿ ಅಲ್ರಿ, ನಮ್ ಪಾಲಿನ ಲಕ್ಷ್ಮಿನ ಕರಿ ಆಕಿ.
ನೋಡ್ ಸಾವಿತ್ರಿ, ನಮ್ಗ ಎರಡು ಗಂಡು ಮಕ್ಕಳಿದ್ದು, ಹೆಣ್ಣಿಲ್ಲ ಹೆಣ್ಣಿಲ್ಲ ಅಂತ ನಿನ್ ಜೋಡಿ ವಾದ ಮಾಡ್ತಿದ್ನಿ.
ಹ್ಞೂನ್ರಿ.
ಪಾಪಿ ಲಕ್ಷ್ಮಿ ಬಂದ ಹೆಣ್ಣಂಬು ಆ ಕೊರಗನ ನಿಗಿಸ್ಬಿಟ್ಲು.
ಇದಕ್ಕಿನ್ ಸಂತೋಷ ಏನೈತಿ? ಮತ್ತೆ ನೀನ್ ಪಾಸ್ ಆಗಿದ್ದಕ್ಕೆ ಏನ್ ಬೇಕವ ನಿನ್ಗ?
ಅದ್ಯಾಕವ್ವ, ನಾನು ನಕ್ಲೆಸ್ ತಂದಿನಿ ನಮ್ಮ ತಂಗಿ ಪಾಸ್.
ಅಲ್ ನೋಡ್ರಿ, ಅಯ್ಯೋ ಹಾಕೋಯಪ್ಪ
ನೋಡು.
ತಗೋ ತಂಗಿ.
ನಿಮ್ ತಂಗಿಗೆ. ಹಾ ತಾ.
ಸಾವಿತ್ರಿ, ಮಗ್ ನಾವ್ ಹೇಳೇ ಇಲ್ಲ, ತಂಗಿ ಪ್ರೀತಿಗಾಗಿ ನಕ್ಲೇಸ್ ತಂದ್ಬಿಟ್ಟಾನ.
ಹ್ಮ್ ಹ್ಮ್
ಖುಷಿ ಆತನ್ವಾ ತಂಗಿ ಈಗ?
ಹಾ ಎಲ್ಲಾ ಖುಷಿ ಆಯ್ತು.
ಸಣ್ಣ ಮಗ ಒಬ್ಬ ಇದ್ದಿದ್ರ ಚಂದ ಇತ್ ನೋಡ್ರಿ.
ಏನ್ರಿ ಇದು?
ನಿಮ್ ಮಗ ಬಾಲು ಕಾಗದ ಬರಕ್ ಕಳ್ಸ್ಯಾನ್ರಿ, ಅವೇನ್ ಬರಂಗಿಲ್ಲ ಅಂತ್ರಿ.
ಬರಂಗಿಲ್ಲ ಅಂತ
ಬಾಲು ಬರಂಗಿಲ್ಲತ್ತ.
ಏನ್ರಿ? ಅವ ಓದ್ತೀನಿ ಅಂತ ಊರಿಗ್ ಹೋಗಿ ಸಿಟಿಗ್ ಹೋಗಿ ಯಾವ ಕಾಲ ಆಯ್ತು, ಇದುವರೆಗೆ ಬರ್ಬೇಕಾ ಬ್ಯಾಡ ಅವ.
ಏ ಯವ್ವ, ಅಳಿಬ್ಯಾಡ, ನಾ ಸುಮ್ಮ ನಕಲಿ ಮಾಡಿನ ಯವ್ವ.
ಏ ಹೋಗ.
ಯಾಕವ್ವ ನೀ ಯಾಕ ಅಳ್ತಿ? ನಾ ನಿನ್ ಪ್ರೀತಿ ಮಗ ಅದನಿ, ನನಗೂ ನಿಮ್ನೆಲ್ಲ ನೋಡ್ಬೇಕ ಅನಿಸ್ತು, ಅದಕ್ ಬನ್ನಿ.
ಮತ್ತ ಹಿಂಗ ಚೀಟಿ ಗೀಟಿ ಕೊಟ್ಟು ಹೋದ್ರ ನಾ ಏನಂತ ತಿಳ್ಕೊಬೇಕು?
ಇಲ್ವಾ, ನಾ ನಿನ್ ಬಿಟ್ಟು ಎಲ್ಲಿ ಹೋಗ್ಲಿ, ನಾ ಸುಮ್ಮ ಒಂದ ತಮಾಷೆ ಮಾಡಿದ್ನಿ.
ಆರಾಮದಿಯಾ?
ಹಾ, ಆರಾಮದ.
ಯಾವಾಗ ಬಂದ್ಯೋ? ಈಗ ಬರಾಕತ್ತಿ ಮನಿಗೆ?
ಅದ ಈ ತಂಗಿ ಸಾಲಿ ರ್ಯಾಂಕ್ ಬಂದವಳ ಖುಷಿ ಕೇಳಿದ್ನಿ, ಅದಕ್ಕ ನಾನು ಪಟಕನ ಓಡಿ ಬನ್ನಿ ನಮ್ಮ ತಂಗಿಗೆ ಮಾತಾಡ್ಸ್ಬೇಕಂತೇಳಿ.
ಹಾ.
ಅಣ್ಣ, ಸಣ್ಣ ಅಣ್ಣ ನಂಗ ನಕ್ಲೆಸ್ ತಂದನ, ನೀ ಏನ್ ತಂದಿದಿ?
ಏನ್ ತರ್ಬೇಕ್ ನಾ? ಏನು ಕೊಡ್ಸ ಇಲ್ಲ ನಿನಗ. ನೀ ನಾ ನಮ್ಮ ಅಪ್ಪ ಹುಟ್ಟಿದ ಮಗಳ ನೀ, ಎಲ್ಲೋ ಹಾದ್ಯಾ ಸಿಕ್ಕಿದ್ದಿ ತಾನ್ ಜಾಕ್ ಮಾಡ್ಯಾರ.
ಏನು ಹಿಂಗ್ಯಾಕ್ ಮಾತಾಡ್ತೀವು?
ಬಾಲು, ಹಂಗೆಲ್ಲ ಮಾತಾಡ್ಬಾರ್ದಪ್ಪ, ತಂಗಿಯಲ್ಲಕ್ಕಿ.
ಏ ಯವ್ವ ಸೋಮ್ಯಾರ, ಅಪ್ಪ ಸೋಮ್ಯಾರ, ನಿಮಗಂತ್ರ ಹೊಟ್ಟೆ ಹುಟ್ಟಿದ ಮಕ್ಕಳಕ್ಕಿಂತ ಈ ಪರದೇಶಿ ಮಗಳ ಹೆಚ್ಚಿಗೆ ನಿಮಗ.
ಏ ಅಯ್ಯೋ
ಬರೀ ಹೋಗಿ ಬಂದ್ ಹಾಕಿದ ನೋಡ್ತೀರಿ, ನನಗೇನಿದ್ ಇಷ್ಟ ಆಗುವತ್ತ ನನಗ. ಛೇ,
ಏ ಬಾಲು, ಏ ಬಾಲು, ಯಾಕೋ?
ಬಾಲು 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 ಬಾಲು, ಏನ್
ಇವ ನಿಮ್ ಸಣ್ಣ ಮಗ ಅಲ್ರಿ?
ಹ್ಮ್.
ಹ್ಞೂ, ಸಣ್ಣ ಮಗ ತಮ್ಮ, ಭಾಳ ಅಡಿಸಿ ಬೆಳ್ದಾನ್ರಿ.
ಏನ್ ದಾಡ್ಸಿ ಬೆಳದನ್ರಿ ಗೌಡ್ರ. ಇದು ಈ ವರ್ಷ ಮತ್ತ ಜಾತ್ರೆ ಐತಿ, ಪಟ್ಟಿ ಕೊಡ್ರಿ.
ಓ ಹೋ ಹೋ, ಜಾತ್ರೆ ಬತ್ತಾ?
ಬತ್ತಲ್ರಿ.
ಶಿವಲಿಂಗೇಶ್ವರ ಜಾತ್ರೆ ಕಡಿ ಸೋಮವಾರ ತಮ್ಮ ಪಟ್ಟಿ ಕೊಡ್ತೀನಿ.
ಹಾ ರೀ. ಸರಿ ಸೋಮವಾರ. ಹಾ ರೀ.
ಆದ್ರೆ ಈ ವರ್ಷ ಕುಸ್ತಿ ಮತ್ತು ಕಬಡ್ಡಿ, ಗುಂಡೆತ್ತು ಸ್ಪರ್ಧೆ, ತೇರೆಳಿದು ಏ ಭಾರಿ ಮಾಡ್ರಿ.
ನೋಡ್ರಿಲ್ಲ ಹೋದ ವರ್ಷ ಹೆಂಗಾಗ್ಯಾವ. ಹಾ ಮತ್ರಿ
ಇದು ವರ್ಷ ಹಂಗ ಮಾಡ್ಬೇಕು ಮಗ.
ಪಟ್ಟಿ ಕೊಟ್ರ ಆತದ್ರಿ ಹಂಗೆ.
ಪಟ್ಟಿ ನೀವು ಹೇಳ್ದಟ್ಟು ಕೊಡ್ತೀನಪ್ಪ. ನಮ್ಮ ಊರಾಗ ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಬೇಕು. ಒಳ್ಳೆ ಕಾರ್ಯಕ್ರಮ ಮಾಡಾಕ ನಾ ಕೊಡಾಕೆ ನನ್ನ ಕೈ ಕಿರಿ ಅದಾವನು. ಆ ಪರಮಾತ್ಮ ಕೊಟ್ಟನ ಅದ ಹಣ ನಿಮಗೆ ಕೊಡ್ತೀನಿ.
ಆಯ್ತು ರೀ ಗೌಡ್ರ, ಕೊಡ್ರಿ.
ಆಯ್ತು, ಕಾರ್ಯಕ್ರಮ ಎಲ್ಲ ಒಕ್ಕಟ್ಟು ಮಾಡ್ರಿ, ಶಾಂತ ರೀತಿಯಿಂದ ಕಾರ್ಯಕ್ರಮ ನಡಿಬೇಕು.
ಆಯ್ತು ರೀ.
ಮತ್ತಿನ್ನ ಕೊಳಂಬಿದ್ರೆ ಹೇಳು, ಮತ್ತೆ ಕೊಡ್ತೀನಿ.
ಆಯ್ತು,
ಹಾ
ಹೆಂಗ?
ಹೋಗ್ಬರ್ಲ್ರಿ ಅಮ್ಮಾರ.
ಹೋಗ್, ದೇವ್ರ ಒಳ್ಳೇದ್ ಮಾಡ್ಲಿ.
ಹಾ.
ಪಾ, ಊರಾಗ ಎಲ್ಲಾ ಮಂದಿ 500 1000 ಕೊಡ್ತಾರ, ನೀ 10,000 ಕೊಟ್ಲೆ ಏಕ್ದಮ್ಮ.
ಏಯ್, ಇಷ್ಟು ಜಿಬ್ತನ ಮಾಡಿ ಎಲ್ಲಿ ಬಂಗ್ಲೆ ಕಟ್ಸವದಿ ಏನ? ಬಿಡು, ಊರ್ ಜಾತ್ರೆ ಐತಿ, ಹೋದ್ರ ಹೋತು.
ಏ ಸಾವಿತ್ರಿ, ಎಲ್ಲ ಒಂದೊಂದು ಮಕ್ಕಳ ತರ ಹಡದ್ ಬಿಟ್ಟಿ ಅಲ್ಲ. ಊರಾಗ ದಾನ ಧರ್ಮ ಮಾಡಕ್ ಬಿಡಂಗಿಲ್ಲ ನಿನ್ ಮಗ.
ರೀ, ಮಕ್ಕಳನ್ನ ಹಿಡಿಯೋದಷ್ಟೇ ಗೊತ್ತು ನಮಗ, ಅವ್ರ ಬುದ್ಧಿ ರೂಪ್ಸೋದು ನಮ್ ಕೈಯಾಗ ಐತೆ ನಿಮ್ ಕೈಯಾಗ ಐತೆ?
ನೀನು ಅವ್ರ ಸ್ವಲ್ಪ ಸಂಸ್ಕಾರ ಕಲಿಸ್ಬೇಕು.
ಅಲ್ಲ, ನೀವ ಇತ್ಕೊಂಡೆ ಕಲ್ತಿಲ್ಲ, ನನ್ನ ಕೈಯಿಂದ ಕಲಿತಾರೇನ ಅವ್ರು?
ಅಲ್ಲ, ಮನಿ ಒಡತಿ ನೀನು, ಮಕ್ಳು ನೀನು ಉಡ್ಯಾಗ ಬೆಳೆದಿರ್ತಾವ, ನಾನು ಹೊರಗೆ ಬರವ, ಮತ್ ಕಲ್ಸವ್ರು ಯಾರು?
ರೀ, ಮಾತು ಬೆಳೆಸಿದ್ರ ಬೆಳ್ಕೊಂತ ಹೋಗ್ಕವ, ಹೊರಗೇನೋ ಕೆಲ್ಸ ಐತಂದ್ರಿ, ಹೋಗ್ ಬರ್ರಿ.
ಹೋಗಿ ಬರ್ತೀನಿ.
ಹಾ ಯಪ್ಪ, ನೀನ್ ಒಂದ್ ಸ್ವಲ್ಪ ತೋಟದ ಕಡೆ ಹೋಗ್ ಬರೋ.
ಆಯ್ತು, ನೀ ಮನೆ ಕಡೆ ನೋಡ್ಕೋ, ನಾವು ಹೋಗಿ ಬರ್ತೀವಿ.
ಹಾ ಹ್ಮ್ ಸರಿ.
ಹಾ.
ಬಾ ಲಕ್ಷ್ಮಿ, ಬಾಳ ಹೊತ್ತಾಯ್ತು ಬಟ್ಟೆ ಹಾಕೊಂಡು, ಇವ್ ಬಟ್ಟೆ ಬದಲಾಯಿಸಂತ್ಯಾವ. ಲಕ್ಷ್ಮಿ, ಯಾಕವ್ವ ಯಾಕಳಕತ್ತಿ? ಯಾಕೆ ಏನಾಯ್ತು?
ಯಾಕಿಲ್ಲ.
ಇಲ್ಲ, ಯಾಕೋ ಬಾಳ ನೊಂದ್ಕೊಂಡಿಯಲ್ಲ, ಯಾಕೆ ಏನಾಯ್ತು ಹೇಳು.
ಇಲ್ಲ, ಸಣ್ಣ ಅಣ್ಣ ಬರೀ ಚುಚ್ಚು ಚುಚ್ಚು ಮಾತಾಡ್ತಾನ. ನನ್ಗ ಎಲ್ಲಿಂದ ತಂದ್ರಿ? ನಂಗೆ ಎಲ್ಲಾರ ಸಿಕ್ಕದ್ ನಾ ನಿಮ್ಗ?
ಅದು ಒಂದು ದೊಡ್ಡ ಕಥೆನ ಐತಿ ಮಗಳ. ನಿನಗ ಯಾವ ವಿಷಯ ಗೊತ್ತಾಗ್ಬಾರ್ದು, ನಾವ್ ಯಾವ್ದು ನಿನಗೆ ಹೇಳಿ ಮನಸ್ಸು ನೋಯಿಸ್ಬಾರ್ದು ಅಂತ ಅನ್ಕೊಂಡಿದೇವೋ ಗಂಡ ಹೆಂಡ್ತಿ, ಅದಿವತ್ತು ಹೇಳೋ ಪ್ರಸಂಗ ಬಂತ್ ನೋಡ್ ನನಗ. ನೀನು ಹುಟ್ಟಿದಾಗ ಇನ್ನೂ ಹುರಿ ಕೊಯ್ಲಾರ್ದು ಕೂಸು ತಾಯಿ ನೀನು. ಪಂಚಾಯತಿ ಕಟ್ಟಿ ಮೇಲೆ ಒಂದು ಆಲದ ಮರದ ಹತ್ರ ನಿನ್ನ ಬಿಟ್ಟು ಹೋಗಿದ್ರು. ನಿಮ್ಮಪ್ಪ ಹಂಗ ಅಡವಿ ಕಡೆ ಓಡಾಡ್ಕೊಂತ ಹೋಗಿ ನೋಡ್ದ, ಕೂಸಳೋ ಸದ್ದು ಬಂದು ನೋಡ್ತಾನ ನೀನು. ನಿಮ್ಮಪ್ಪ ಮನೆಗೆ ತಗೊಂಡು ಬಂದ.
ಅವತ್ತಿಂದ ನೀ ನನ್ ಮನ್ಯಾಗ ಕಾಲಿಟ್ಟಾಗಿಂದ ಮನಿ ಅನ್ನೋದು ಹಾಲು ಉಕ್ಕಿದಂಗ ಉಕ್ಕಿತ್ತು. ಅವಾಗಿಂದ ನಮ್ಮ ಮನಿ ಲಕ್ಷ್ಮಿ ಅಂತ ತಿಳ್ಕೊಂಡು ನಾವು ನಿನ್ನ ಈ ಮನ್ಯಾಗ ಬೆಳೆಸಿದ್ವಿ. ಒಂದು ಮಾತ್ರ ಸತ್ಯ, ನಿನ್ನ ಯಾರಲ್ಲಿ ಬಿಟ್ಟು ಹೋದ್ರು ಯಾರು ಅಂತ ನನ್ಗೇನೂ ಗೊತ್ತಿಲ್ಲ. ನಿಮ್ಮಪ್ಪ ಕೈಯಾಗಿ ಹಿಡ್ಕೊಂಬಂದಲ್ಲ, ನನಗ ಅಷ್ಟ ಗೊತ್ತಿದ್ದಿದ್ದು. ನೀನು ಬಾಳ ತಲೆ ಕೆಡ್ಸ್ಕೋಬೇಡ. ನಮ್ಮ ಮನಿ ಮಗಳದಿದಿ, ನಮ್ಮ ಮಗಳ ದಿದಿ, ನೀನ್ ಯಾವ್ದಕ್ಕೂ ಮನ್ಸಿಗೆ ಹಚ್ಕೋಬೇಡ.
ಯಾವ ಎಲ್ಲೋ ಬಿದ್ದಕಿ ನನ್ನ ಮಗಕ್ಕಿಂತ ಹೆಚ್ಚಾಗಿ ಪ್ರೀತಿ ತೋರ್ಸಿರಿ. ನಿಮ್ ಹೊಟ್ಟೆಗಾರ ಯಾಕೆ ಹುಟ್ಟಿಲ್ಲ ಅಂತೇಳಿ ಅನ್ಸತೈತೆವ ನಂಗ.
ಅವನ್ನೆಲ್ಲ ತಲೆ ಕೆಡ್ಸ್ಕೋಬೇಡ. ಹೊಟ್ಯಾಗ ಹುಟ್ಲಿಲ್ಲ ಅಂದ್ರೆ ಏನಾಯ್ತು? ಹೊಟ್ಯಾಗ ಹುಟ್ಟಿದ ಮಗಳ ಅಂತ ತಿಳ್ಕೊಂಡ ನಾ ನಿನ್ನ ಪ್ರೀತಿಲೆ ಬೆಳೆಸಿದೀವಿ. ಹಂಗೇನು ಅನ್ಕೋಬೇಡ. ನಡಿ, ಹೋಗಿ ಕೈಕಾಲ್ ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ, ಏನು ನೀನ್ ಪಾಸ್ ಆಗಿದ್ದಕ್ಕ ದೇವ್ರ ಒಳ್ಳೇದ್ ಮಾಡ್ತಾನ. ಬಾ, ಯಾವ್ದನ್ನ ಮಾನಸಿಕ ಮಾಡ್ಕೋಬೇಡ ಬಾ. ಮನಿ ಅಂದಾಗ ಸಂಸಾರ ಅಂದಾಗ ಇವೆಲ್ಲ ಇದ್ದಿದ್ವಾ. ಬಾ ಬಾ.
ನೋಡುವ ತಂಗಿ, ಸ್ವಲ್ಪ ಅಲ್ಲಿ ಫಕೀರಪ್ಪನ ಮಕ್ಕಳು ಜಗಳಾಡ್ಯಾರ, ಸ್ವಲ್ಪ ಅಲ್ಲಿ ನ್ಯಾಯ ಹೋಗ್ಬೇಕಾಗೈತಿ.
ಹಾಪ. ಹಾ ಹಾ.
ಹಾ, ನಾ ಒಟ್ಟು ಹೋಗಿ ಬರ್ತೀನಿವ, ನೀ ಆರಾಮಿದ್ದು ಬಿಡ ಮಗ.
ಆಯ್ತಪ್ಪ ಹೋಗ್. ಹಾ ಆಯ್ತು.
ಹಾ, ಹೋಗಿ ಬರ್ಲೇವ?
ಹಾ.
ಆಯ್ತು. ಯಾಕಪ್ಪ ತಮ್ಮ, ಇದು ಯಾರ್ದು ಹುಡುಗಿ?
ಅಪ್ಪ, ಈಕೆ ನಿನ್ನ ಸೊಸಿ.
ಯಾಕಪ್ಪ ಬಾಲು? ಅಲ್ಲೋ, ಮದುವೆಯಾಗಿ ಬಂದಾನೆ ಅಂತ ಹೇಳ್ತಿ, ಇನ್ನ ನಿಮ್ಮ ತಂಗಿ ಮದುವೆ ಇಲ್ಲ, ನಿಮ್ಮ ಅಣ್ಣನ ಮದುವೆ ಇಲ್ಲ, ಯಾರು ಹಿರಿಯರಿಲ್ಲ ಕಿರಿಯಾರಿಲ್ಲ, ಹೆಂಗ ಮದುವೆಯಾಗಿ ಬಂದ್ವು?
ಅಪ್ಪ, ಇದು ಅಳೋದು ಕರಿದೆಲ್ಲ ನಾಟಕ ಬಿಟ್ಬೇಡ. ಆಗ ನೀವು ತೋರ್ಸಿದ ಹೆಣ್ಣು ಹಾಕೋದು, ಒಳಗಿಂದ ಹೆಣ್ಣು ಹಾಕೋದು, ಹೊರಗಿಂದ ಹೆಣ್ಣು ಹಾಕೋದು, ಅದೆಲ್ಲ ಕಾಲ್ ಹೋತೀಗ. ಈಗ ಈಕಿ 20 ಆದ್ರೆ ನನಗೆ 25 ಆದ್ರೆ ನಾನು ಇಬ್ರು ಬೇಜಾರ. ಹಾ, ಒಂದ್ ಹುಡುಗ ಒಂದ್ ಹುಡುಗಿ ಇಷ್ಟಪಟ್ರ ಆಗ್ಬೋದು, ಗೌರ್ಮೆಂಟ್ ರೂಲ್ಸ್ ಐತಿ. ಅದೆಲ್ಲ ಕಾಲ್ ಹೋತು, ಅದನ್ನೇನ್ ಬಿಟ್ಟು ಬಿಡ್ನಿ. ನನಗೆ ಇಷ್ಟ ಆಗಲ್ಲ ಮಾಡ್ಕೊಂಡ್ ಬಂದಾನಿ.
ಅಣ್ಣ, ಅಪ್ಪ ಹೇಳಿದಂದ್ರ ಒಂದ್ ಮದ್ವಿ ಮಾಡ್ತಿದ್ದಲ್ಲ ನಿನಗ.
ತಂಗಿ, ನೀನು ತಂಗಿ ಆಗಿರೋದು ಅಷ್ಟೇ ಕಲಿ, ಇದನ್ನೆಲ್ಲ ಮಾತಾಡಕ್ ಹೋಗ್ಬೇಡ. ಮೊದಲ ನಿಂದ ನಿಂಗೆ ತಿಳಿದಿಲ್ಲ. ಅಷ್ಟಕ್ಕೂ ನಾ ಏನ್ ನುಕ್ಸಾನ್ ಮಾಡೀನಿ ಹೇಳು? ಮದ್ವೆ ಖರ್ಚು ಉಳ್ಸೇನಿ, ಹಾ, ರೆಡಿಮೇಡ್ ಸೊಸಿನ್ ತಂದಾನಿ. ಮನಿ ತುಂಬಿಸ್ಕೊಳಕ್ ಏನ್ ತ್ರಾಸ ಇವ್ರಿಗೆ? ಕಣ್ಣೀರ್ ಹಾಕ್ತಾರ.
ಏ ಸಾವಿತ್ರಿ, ಸಾವಿತ್ರಿ, ಇಲ್ಲಿ ಬಾ, ಮಗನ ಐಸಿರಿ ನೋಡ್ ಬಾ, ಇಲ್ಲಿ ಬಂದ ನೋಡಿಲ್ಲಿ. ಸಾವಿತ್ರಿ, ಇನ್ನೊಬ್ಬ ಹಿರಿ ಮಗನ ಮದುವೆ ಇಲ್ಲ, ಮಗಳ ಮದುವೆ ಇಲ್ಲ, ನೋಡಿಲ್ಲಿ ಹೆಂಗ ತಂದ್ ನಿನ್ಸ್ಯಾನ. ತಂದಿಲ್ಲ, ತಾಯಿಲ್ಲ, ಯಾರೂ ಇಲ್ಲ ನಿಮಗ. ತಾನ ಮದುವೆ ಮಾಡ್ಕೊಂಡ ಇಲ್ಲಿ ನಮ್ಮ ಮುಂದೆ ಬಂದ್ ನಿಂತಾನ. ನಿನಗೆ ಹೆಂಗ ಅನಿಸ್ತೈತಿ ನೋಡು.
ಬಾಲು, ಏನಪ್ಪ ಇದೆಲ್ಲ? ಯಾಕೋ ಹಿಂಗ್ ಮಾಡ್ದಿ? ನಿಮ್ಮಪ್ಪ ನಾನು ನಿನ್ ಸಲುವಾಗಿ ಎಷ್ಟೆಷ್ಟೋ ಕನಸು ಕಟ್ಕೊಂಡ್ ಕುಂತಿದ್ವಲ್ಲ ಬಾಲು. ಇನ್ನು ನಿನಕಿನ ದೊಡ್ಡವ ನಿಮ್ಮಣ್ಣ, ಅವಂದು ಮದ್ವೆ ಇಲ್ಲ.
ತಂಗಿದು ಇನ್ನೂ ಮದ್ವೆ ಇಲ್ಲ, ನಿನ್ನ ಮದ್ವೆ ಅವಸರ ಏನಿತ್ತಪ್ಪ? ಮಾಡ್ಕೊಂಡಿಯ ಸರಿ, ನಾವ್ ಬ್ಯಾಡ ಅಂತ ಹೇಳಲ್ಲ. ನಮ್ಗರ ಒಂದ್ ಮಾತು ಹೇಳಿ ಏನು ಆಜು ಬಾಜು ಮಂದಿ ಏನ್ ತಿಳ್ಕೊಂಡ್ರು ಯಪ್ಪ ಅಲ್ವಾ? ಅವ ಗಂಡಸದನ, ಅವನಿಗಂತೂ ತಿಳಿಯಲ್ಲ. ನೀನು ಒಂದು ಹೆಣ್ಣಾಗಿದ್ದಿ, ನಿನಗೂ ತಿಳಿಯಂಗಿಲ್ಲ ಅವನ ಕೈ ಹಿಡಿದು ಹಿಂಗ್ ಮನೆಗ್ ಬರ್ಬೇಕು ಅನ್ನೋದು. ಯಾಕ ನಿನ್ ಮನ್ಯಾಗ ನಿನ್ನ ತಂದೆ ತಾಯಿ ಹೇಳೋರು ಕೇಳೋರು ಯಾರು ಇಲ್ಲ ನಿನಗ?
ಯಾಕ್ ತಿಳಿಯಂಗಿಲ್ಲ? ನಾನು ಎಜುಕೇಟೆಡ್ ಅದೀನಿ, ಎಲ್ಲಾ ತಿಳಿತೈತಿ. ಎಲ್ಲಾ ತಿಳಿದೆ ಇವ್ ನಂಬಿ ಬೆನ್ನತ್ತಿ ಬಂದಿ ನಾನ. ನಾನೇನು ರೋಡಿಗ್ ಬಿದ್ದಕ್ಕೆಲ್ಲ, ನಮ್ಮ ಅವ್ವ ಅಪ್ಪನು ರಗಡ್ ಆಸ್ತಿವಂತ್ರದಾರ. ಎಲ್ಲಾನು ಬಿಟ್ಟು ಇವನ ಬೇಕಂತ ಇವನಿನ್ ಬೆನ್ ಹತ್ತಿ ಬಂದಿನಿ ನಾನು. ಏನೋ ನಿಮ್ ಮಗಳ ಮದ್ವಿ ಬಗ್ಗೆ ಹೇಳಾತಿದ್ರಲ್ಲ, ಆಕಿನೂ ಅಷ್ಟ ಅವ್ರನ್ನ ಇವ್ರನ್ನ ನೋಡ್ಕೊಂಡ್ ಲವ್ ಮಾಡಿ ಮದ್ವಿ ಆಗ ಹೋಗ್ಕಾಳ. ಯಾಕ್ ವಿಚಾರ ಮಾಡಾತಿರಿ?
ಏನೇ ಅಂದಿ ನೀನು? ನನ್ನ ಮಗಳನ್ನ ನಿನ್ನಂಗ ಯಾವಂದೋ ಕೈ ಹಿಡ್ದು ಹೋಗ್ಲಿ ಅಂತ. ಏಯ್, ನಮ್ಮ ಮಕ್ಕಳ ನಾವು ನಿನ್ನಂಗ ನಿನ್ನಂತ ಬುದ್ಧಿಲೇ ಸಲಿವಿಲ್ಲ ಏನು? ನಾವ್ ಎಷ್ಟು ಗೌರವಸ್ಥರದೀವಲ್ಲ, ನಮ್ಮ ಮಕ್ಕಳು ನಮ್ಮ ಮನ್ಯಾಗ ಹಂಗ ಇರ್ತಾವ, ಇದನ್ನ ತಿಳ್ಕೊ. ಕೈ ಹಿಡ್ಕೊಂಬಂದಿದ್ದು ನನ್ನ ಮಗ ಅಂತ ಹೇಳಿ ಸುಮ್ಮನದೀನಿ. ನನ್ ನಿನ್ನ ಜಾಗದಾಗ ಬೇರೆ ಯಾರ ನಿಂತಿದ್ರೆ ಹಣೆ ಬರ ನೆಟ್ಟಗಿರ್ತಿದ್ದಿಲ್ಲ, ಹುಷಾರ್ಲೆ ಮಾತಾಡು.
ಏ ಯವ್ವ, ನೀ ಹಿಂಗ ಮಾತಾಡ್ತಿ ತರ್ಕೊಂಡಿರ್ಲಿಲ್ಲ. ನಿಮ್ ಮ್ಯಾಲ ನಂಬಿಕೆ ಇಟ್ಕೊಂಡು ಆಕಿನ ಕರ್ಕೊಂಡ್ ಬಂದಿನಿ. ನಮ್ಮನ್ನ ಮನಿಯೊಳಗ ಕರ್ಕೋತಿರ್ತಿ ಕರ್ಕೊಂಡ್ ಬಂದೀನಿ. ಆದ್ರ ನನಗ ಉದ್ರಾಡತ್ತಿಲ್ಲವ ನೀ.
ಅದು
ಅಣ್ಣ.
ಏಯ್ ತಂಗಿ ಸರಿ ಬಾ.
ಯಾಕವ್ವ ಇದೇನ್ ಗಾಬ್ರಿ ಹಿಂಗ್ಯಾಕ್ ಕಣ್ಣ ನೀರ?
ಏನಂತ ಹೇಳು, ನಿಮ್ ತಮ್ಮ ನಮ್ಗೆ ಹೇಳ್ದೆ ಕೇಳ್ದೆ ಯಾವ್ದೋ ಹುಡುಗಿನ ಕೈ ಹಿಡ್ಕೊಂಡು ಮನೆಗ್ ಮದುವೆ ಮಾಡಿ ಕರ್ಕೊಂಡ್ ಬಂದ್ಬಿಟ್ಟ.
ಇದಕ್ಯಾಕ ಅಳತಿದೀನಿ? ಬರಬರಿ ಆತ್ಲಾ? ಅಗದಿ ಖರ್ಚಲ್ ಕಾಂದೆಲ್ಲ ಮದುವೆ ಆಗೈತಿ. ಪದ ಸರಿ ನಡ್ರಿ, ಕಾಮ ಊಟ ಮಾಡ್ನು. ಏನ್ ತಲೆ ಕೆಡ್ಸ್ಕೊಳತ್ತೀರಿ?
ಏಯ್, ನೀನು ಹಂಗ ಮಾತಾಡ್ತೇಲೋ? ಅಕ್ಕಪಕ್ಕದವ್ರು ಏನಂದಾರಪ್ಪ?
ಅವ್ರೇನತ್ತಾರು? ಕಾಮಗ ದೊಡ್ಡ ಮದ್ವಿ ಮಾಡಿದಂದ್ರ ಕಮ್ಮಗ ತಿತ್ತಾರು, ಹೊಟ್ಟೆ ಉಬ್ಬಿಸ್ಕೊಂಡ್ ಹೊಕ್ಕಾರ. ನಮ್ಗ ದೇನೆ ಮಾಡಿ ನಮಗ್ ಇರ್ತಾರು, ಹೋಗುದ್ ನಾವು. ಅಗದಿ ಅದ ಓದತಿ ಅಲ್ಲ ಅವನ. ಇದು ಐಡಿಯಾ ನನಗ ಬರ್ಲಿಲ್ಲ. ನಮ್ಮ ತಮ್ಮ ಬಲೆ ಹುಷಾರ್ ನೋಡು. ನಾ ಅದನ್ನ ಆಗ ಒಂದು ಪ್ಲಾನರ್ ಮಾಡ್ತೀನಿ ಇಂಥದಾದ್ರ. ನಡಿತಂಗಿ ಒಳಗೋನು ನಡಿ ಬರ್ರಿ.
ಅಲ್ಲ, ಏನ್ರಿ ಇವನು ಹಂಗೆ ಅಂದೋದ್ನಲ್ಲ?
ಸಾವಿತ್ರಿ, ಆ ಮಗ ಇದ್ರ ಹಂಗ ಮಾಡಿ ಹೋದ, ಈ ಮಗ ಇದ್ರ ಅದ ಚಲೋ ಆಗೈತೆ ತಂದ್ ಹೋದ. ಮಕ್ಕಳು ಎರಡು ಒಂದೊಂದ್ ತರ ಅದಾವ. ಆದ್ರ ನಮ್ಮ ಪರಿಸ್ಥಿತಿ ಹೆಂಗ ಸಾವಿತ್ರಿ? ಈ ರೀತಿ ನಮ್ಮ ಮನಿ ಆದ್ರ ಹೆಂಗ ಮಾಡುದು?
ನಾಳೆ ಬೆಳಗರ್ದ್ರ ಜನರಿಗೆ ಮುಖ ಹೆಂಗ್ ತೋರ್ಸ್ಲಿ ಅಂತ ನನಗೆ ಹೆದರಿಕೆ ಬಂದೈತ್ ಮಾರಾಯ, ನನ್ಗೆ ಹೆದರಿಕೆ ಬಂದೋಯ್ತು.
ಸಾವಿತ್ರಿ, ನೀ ಮನ್ಯಾಗಿರ್ತಿ, ನಾನು ನಾಲ್ಕು ಮಂದಿ ಹಿರ್ತಾನ್ ಮಾಡ್ತಾನ. ಆದ್ರ ಮಂದ್ಯಾಗ ನಿನ್ನ ಮಗ ಹಿಂಗ ಮದುವೆ ಆಗಿ ಬಂದಾನಂದ್ರ ನಾ ಏನ್ ಹೇಳ್ಬೇಕು ಜನಕ್ಕ? ನನ್ನ ಪರಿಸ್ಥಿತಿ ಹೆಂಗ?
ನಡೀರಿ, ಏನೋ ಆಗಿದ್ದಾಗೋಯ್ತು. ಕರ್ಕೊಂಡ ಬಂದಾನ ಅಂದಾಗ ಒಳ್ಳಿಗ್ ತೆಲಿಗ್ ಕೊಟ್ಟಿವಿ, ಒಣಕಿ ಪೆಟ್ಟಿಗೆ ಯಾಕೆ ಹೆದರ್ಬೇಕು? ಆಕೆ ಸೊಸೆ ಅಂತ ನಾವ ದೊಡ್ಡ ಮನ್ಸು ಮಾಡಿ ಸ್ವೀಕಾರ ಮಾಡಿದ್ರ ಆಯ್ತು. ಅದನ್ ಬಿಟ್ರ ಮಾಡಾಕ್ ಯಾವ ಕೆಲ್ಸನೂ ಉಳ್ದಿಲ್ಲ, ಯಾವ ಕೆಲ್ಸನೂ ಉಳ್ದಿಲ್ಲ. ಹಣೆ ಬರ್ದಕ್ಕಿದ್ದಂಗ ಆಗತ್ತ. ಮರಯ್ಯ, ಬೆಳಿಗ್ಗೆ ಯಾರು ಬಂದ್ ನಿನ್ನ ಕರ್ದ್ ಹೋದ್ರು, ಪಂಚಾಯ್ತಿ ಐತಿ, ನಿನ್ನ ಪಂಚಾಯ್ತಿ ಕಟ್ಟಿ ಕಡೆ ಕಳಿಸ್ರಿ ಅಂತ. ನೀವು ಹೋಗ್ಪ.
ಸಾವಿತ್ರಿ, ಪಂಚಾಯತಿ ಕಟ್ಟಿ ಹೋಗೋ ಮನಸ್ಸ ಇಲ್ಲ ನನಗೆ. ಯಾಕಂದ್ರ ನನ್ನ ಮನ್ಯಾಗ ಹಿಂಗಾಗೈತಿ, ಅಲ್ಲಿ ಹೆಂಗೆ ಹೋಗಾಕ್ ಬರ್ತೈತಿ? ನಾ ಏನ್ ಹೋಗುದಿಲ್ಲ.
ದೈವದಾಗಿದ್ದಂಗ ಆಗತ್ತಾ? ನೀವ್ ಹಿರಿಯರ್ ಅನ್ಸ್ಕೊಂಡ್ರಿ, ಹೋಗ್ಲಾರ್ದ ಇಲ್ಲೇ ಹಠಕ್ ಬಿದ್ದು ದುಃಖ ಮಾಡ್ಕೊಂತ ಮನ್ಯಾಗ ಕೂತ್ಕೊಂಡ್ರ ಕೇಳೋರ್ ಯಾರದಾರ? ಧೈರ್ಯವಾಗಿ ಹೋಗ್ಬರ್ರಿ, ಏನೂ ತಲೆ ಕೆಡ್ಸ್ಕೊಬ್ಯಾಡ್ರಿ. ನಾನ್ ಮನೆ ಕಡೆ ಎಲ್ಲ ನೋಡ್ಕೋತೀನಿ, ಹೋಗ್ಬರ್ರಿ
ಆಯ್ತು ಸಾವಿತ್ರಿ, ಅಂದಿನ ಹಿಡಿದು ಇಂದಿನವರೆಗೆ ನೀನು ಮಾತು ಮೀರಿಲ್ಲ. ಆಯ್ತು, ಹೋಗಿ ಬರ್ತೀನಿ. ಆದ್ರೆ ನೀನ ನನಗೆ ಧೈರ್ಯ ತುಂಬಿದಿ. ಮುಂದೆ ಆ ಪರಮಾತ್ಮ ಹೆಂಗೆ ನಡೆಸ್ತಾನ ಹಂಗೆ ನಡೀನು. ಹಾ, ಹಡ್ದದ್ದೀವಿ ಅಂದ್ರೆ ಏನು ನಾವು ಎಲ್ಲ ಅವ್ರಿಗೆ ನಾವು ಇರಂಗಿಲ್ಲ. ಅದಕ್ಕೊಬ್ಬ ಪರಮಾತ್ಮ ಇರ್ತಾನ. ನಾನು ಹೋಗಿ ಬರಲಿ, ಹೋಗಿ ಬಾ, ಯಾವುದು ಚಿಂತೆ ಮಾಡಕ್ಕೆ ಹೋಗ್ಬೇಡ.
ಹೋಗ್ಬರ್ರಿ.
ಹಾ, ನಾನು ಹೋಗಿ ಬರ್ತೀನಿ.
ರೀ, ಎಷ್ಟ್ ದಿನ ಅಂತ ಎಕ್ಸಾಮ್ ಪ್ರಿಪೇರ್ ಆಗ್ತೀರಿ?
ಏನ?
ಇಷ್ಟ್ ವರ್ಷ ಆಯ್ತು ಎಕ್ಸಾಮ್ ಬರದ್ರಿ, ಏನೂ ಆಗಿಲ್ಲ ಅಲ್ರಿ. ಈಗ ಮದ್ವಿ ಬೇರೆ ಆಗೈತಿ, ಹಿಂಗ ಎಷ್ಟ್ ದಿನ ಅಂತಿರುದ?
ಮತ್ ನಾನು ಏನ್ ಮಾಡಂದ ಈಗ?
ಏನ್ ಮಾಡಂದಿ ಅಂದ್ರ ರಗಡ ಆಸ್ತಿ ಐತಿ, ಅಂತಸ್ತ ಐತಿ ಅಲ್ಲ, ಪಾಲ ಕೇಳ್ರಲ್ಲ, ಬಿಸ್ನೆಸ್ ಮಾಡಾಕ್ ಬರ್ತೈತಿ.
ಏ, ನಮ್ಮ ಅಪ್ಪ ಊರಾಗ ಹಿರ್ತನ್ ಮಾಡ್ತಾನ, ಒಮ್ಮೆ ಪಾಲ ಕೇರಿ ಅವಂಗ್ ಕೊಡ್ತಾನು.
ಹಿರ್ತನ ಮಾಡಿದ್ರ ಏನಾಯ್ತು? ನಮ್ ಫ್ಯೂಚರ್ ನಾವ್ ನೋಡ್ಕೊಳ್ಳಬೇಕಲ್ರಿ.
ಏ ಅಲ್ಲ, ರಗಡ ಬ್ಯಾರೆ ಆಗೋರ್ನ ಒಂದ್ ಮಾಡಿ ಅವ್ರಿಗೆ ತಿಳುವಳಿಕೆ ಹೇಳಿ ಬರ್ತಾನ. ನಾವ ಹಿಂಗ ಮಾಡ್ರ ನಮ್ಮ ಅಪ್ಪನ ಮರ್ಯಾದೆ ನಾವ ಕದಂಗ ಆಗೋದಿಲ್ಲ.
ಮಾನ ಮರ್ಯಾದೆ ಎಲ್ಲಾ ತಗೊಂಡು ಏನ್ ಮಾಡುದು? ನಮ್ ಫ್ಯೂಚರ್ ನಾವ್ ನೋಡ್ಕೊಳ್ಳೇಬೇಕು. ಈಗ ಇಬ್ರದೀವಿ, ನಾಳೆ ಮಕ್ಳು ಮರಿ ಹುಟ್ಟುದು ಅಂದ್ರ ಹೆಂಗ್ ಸಾಲಿ ಕಲ್ಸುದು, ಹೆಂಗ್ ಫೀಸ್ ತುಂಬುದು?
ಹೌದು, ನೀ ಹೇಳಿದ್ರಾಗು ಆಗ್ತೈತಿ ಕರೆ. ಆದ್ರ ಇದನ್ನೆಲ್ಲ ಮಾಡ್ರಿ ಅಂದ್ರೆ ಮತ್ ನಮ್ಮ ಅವ್ವ ಅಪ್ಪ ಒಂಥರ ಆಗ್ಬಿಡ್ತಾರ.
ರೀ, ಅವ್ರು ಏನು ಅನ್ಕೊಳಂಗಿಲ್ಲ. ಅವ್ರು ನಿಮ್ಮ ಖರೆ ಖರೆ ಲವ್ ಮಾಡಾತಿದ್ರಂದ್ರ ನೀವ್ ಹೇಳ್ದಂಗ ಕೇಳ್ತಾರ. ನನ್ ಮಾತ್ ನೀವ್ ಕೇಳ್ರಿ. ಈ ಎಕ್ಸಾಮ್ಗಳು, ಗೌರ್ಮೆಂಟ್ ಎಕ್ಸಾಮ್ಗಳು ನೀವ್ ಎಷ್ಟ್ ಪ್ರಯತ್ನ ಮಾಡಿದ್ರುನು ಆಗುದ್ ಅಷ್ಟ್ರಾಗೆ ಐತಿ.
ಒಟ್ ಫಿಕ್ಸ್ ಆಗಿಬಿಟ್ಟಿ ನೀ ಬಿಸ್ನೆಸ್ ಮಾಡ್ಬೇಕಂತೇಳಿ.
ಬಿಸ್ನೆಸ್ ಮಾಡ್ರಿ, ಬಿಸ್ನೆಸ್ ನಿಮ್ನ ಎಲ್ಲೋ ತಗೊಂಡ್ ಹೋಗ್ತೈತಿ. ನನ್ ಮಾತ್ ನೀವ್ ಕೇಳ್ತಿರಲ್ಲೋ?
ಹೌದು, ಎಟ್ ಬೇಕಾಕೈತಿ ಅದಕ್ಕೆ?
ಎಷ್ಟ್ ಬೇಕಾಗ್ತೈತಿ? ನೀವ್ ಯಾಕ ರೊಕ್ಕ ಕೇಳ್ತೀರಿ? ರೊಕ್ಕ ಬ್ಯಾಡ್ ನಮಗ, ನಮ್ ಪಾಲ್ ಎಷ್ಟ್ ಬರ್ತೈತ್ಲಾ ಅಷ್ಟ್ ತಗೊಂಡ್ ಬಿಡ್ರಿ.
ಪಾಲ ತೊಗೊಂಬಿಡ್ನ?
ಹಾ.
ಆಯ್ತು, ನಿನಗೂ ಒಳಗೊಳಗ ಭಾಳ ಚಂದನ ಐಡಿಯಾ ಐತಾವ. ಆಯ್ತಾ, ತೊಗೊಂಬಿಡೋಣ.
ಯಪ್ಪ, ಏ ಅಪ್ಪ, ಏ ಅಪ್ಪ,
ಏನಾತ್ಪ?
ನೀ ಒಂದಿಟ ಬಾಯಲ್ಲಿ ನಿನ್ ಜೋಡಿ ಮಾತಾಡೋದೈತಿ.
ಹಗ್ಗ ಅವಶ್ಯಕತೇನಿ, ಏನ್ ಮಾತಾಡ್ದತ್ತಿ?
ಮಾಮಾರಿ, ಎದಕ್ಕಂತ ಕೇಳಿದ್ರೇನ್ರಿ? ಸ್ವಲ್ಪ ಇಂಪಾರ್ಟೆಂಟ್ ಮಾತಾಡ್ಬೇಕ್ರಿ, ಸ್ವಲ್ಪ ಬರ್ರಿ.
ಹಿಂಗತ್ತೇನವ? ಆಯ್ತಳ ಬನ್ನಿ. ಏನ್ ಮಾತಾಡ್ದತ್ತೋ ಏನಿಲ್ಲ. ಏನಾತ ತಂಗಿ?
ಅಪ್ಪ, ನಾನು ಎಷ್ಟೋ ಗೌರ್ಮೆಂಟ್ ನೌಕರಿ ಟ್ರೈ ಮಾಡೀನಿ, ಇನ್ನೂ ಓದಾಕ್ತೇನೆ, ಒಂದು ನೌಕರಿ ಸಿಗಾಕ್ ತಯಾರಿಲ್ಲ.
ಹಾ.
ಅದಕ್ಕ ನಾನು ಸಿಟ್ಯಾಗ ಒಂದ್ ದೊಡ್ಡ ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡೇನಿ.
ಹೌದಾ ತಮ್ಮ, ಬಿಸ್ನೆಸ್ ಮಾಡ್ತನತಿ, ಭಾಳ ಒಳ್ಳೇದಾತ. ಎಟ್ ಬೇಕು ರೊಕ್ಕ?
ಮಾಮಾರಿ, ಬಿಸ್ನೆಸ್ಸಿಗೆ ಅಷ್ಟು ಇಷ್ಟು ಅಂತ ಲೆಕ್ಕ ಇರಂಗಿಲ್ರಿ. ಅದಕ್ಕ ಹಂಗ ಹಾಕ್ತಾನೆ ಇರ್ಬೇಕು, ಹಂಗ ತಕ್ಕೋತಾನೆ ಇರ್ಬೇಕು. ಅದಕ್ಕ ಹೇಳಾತೀನ್ರಿ ನಾ ನಿಮ್ಗ, ರೊಕ್ಕದ್ಕಿತ ನಮ್ ಪಾಲ್ ನಮ್ಗ ಭಾಗ ಮಾಡಿ ಕೊಟ್ಬಿಡ್ರಿ.
ಏನ್ ಬಾ, ಏನ್ ಮಾತಾಡಕತ್ತದಿ? ಇನ್ನ ಹಿರಿಯವನ ಮದುವೆ ಆಗಿಲ್ಲ, ಸಣ್ಣ ನನ್ನ ಮಗಳದ್ ಮದುವೆ ಆಗಿಲ್ಲ, ನಿನ್ನೆ ಮೊನ್ನೆ ಬಂದದಿ, ಇವತ್ತಿನ ದಿವ್ಸ ಪಾಲ ಕೇಳ್ತಿ ಅಂದ್ರೆ ಹೆಂಗಾಕತ್ತಿ ನೋಡುವ. ನಿನ್ನ ನೋಡಿ ಯಾರೇ ಕಲ್ತಾರೋ ಹಂಗ ಮಾಡಾಕ್ ಹೋಗ್ಬಾರ್ದು. ಇನ್ನ ನೀವ್ ಏನಾರ ಬಿಸ್ನೆಸ್ ಮಾಡ್ತಂದ್ರ 4 ರೂಪಾಯಿ ಕೊಡ್ತೀನಿ, ಮಾಡಿ. ಮಣಿ ಹೊಡಿ ಕೆಲಸ ಮಾಡ್ಬೇಡ, ಮಣಿ ಬೆಳಗು ಕೆಲಸ ಮಾಡ್ಬೇಕು.
ಮನಿ ಮುರಾತಿನ ರೀ? ಕೇಳಿದ್ರೇನ್ರಿ ನಿಮ್ಮ ಅಪ್ಪನ್ ಮಾತ? ಮನಿ ಮುರಾತಿನ ಅನ್ನಕ ನಾವೇನ್ ನಿಮ್ಗ ಅನ್ಯಾಯ ಮಾಡಿ ಹೊರಗ್ ಹಾಕತ್ತೀವ? ಇಲ್ಲ, ನಮ್ ಪಾಲಿನ ಭಾಗ ನಾವ್ ಕೇಳಾತೀವಿ. ಇದ್ರಾಗ ಏನ್ ತಪ್ಪದರಿ ಮಾಮಾರಿ?
ಅಪ್ಪ, ಆಕಿ ಹೇಳೋದ್ರ ಏನ್ ತಪ್ಪೈತಿ? ಆಕಿ ನನ್ನ ಜೀವನ ಉದ್ಧಾರ ಆಗ್ಲತ್ತ ನನಗ್ ಹೇಳಾಕ್ತಾಳ.
ನೀ ಮಾತಾಡೋದು ಸರಿ ಐತಿ. ಮುತ್ತು ಕೊಡೋರು ಬರಾತ್ಲೆ ತುತ್ತು ಕೊಡೋರ್ನ ಮರತ್ರತ್ತ, ಹಂಗಾಗೈತಿ ಈ ಜಗತ್ತ. ಏ ಸಾವಿತ್ರಿ, ಸಾವಿತ್ರಿ ಬಾಯಲ್ಲಿ ನಿನ್ನ ಸಸಿ ಏನ್ ಮಾತಾಡಕತ್ತಾಳ ನೋಡು, ಆಕಿಗೆ ಪಾಲ್ ಬೇಕಾಗಿತ್ತತ್ತ.
ಏನ್ರಿ ಬಂದೆ? ಅಡಿಗೆ ಮಾಡಕತ್ತೀರ ಏನಾಯ್ತು?